ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ. ಶಿವಯೋಗಿ ಸಿದ್ದರಾಮೇಶ್ವರ ಓರ್ವ ಸಂತರಾಗಿದ್ದು, ಅವರ ವಿಚಾರ ಹಾಗೂ ಸಾಧನೆಗಳನ್ನು ಪ್ರತಿಯೊಬ್ಬ ಯುವಕರು ಅಳವಡಿಸಿಕೊಂಡು ಯುವ ಪೀಳಿಗೆಗೆ ಪರಿಚಯಿಸಲು ಹಿರಿಯರು ಮುಂದಾಗಬೇಕಾಗಿದೆ ಎಂದು ಇಲ್ಲಿನ ಸರ್ಕಾರಿ ಮಹಿಳಾ ಕಾಲೇಜಿನ ವಾಣಿಜ್ಯ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ನರಸಪ್ಪ PR ಅವರು ಹೇಳಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ಚಿಂತಾಮಣಿ ತಾಲೂಕು ಬೋವಿ ಸಂಘ ಸಂಯುಕ್ತ ಆಶ್ರಯದಲ್ಲಿ ನಗರದ ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಸಮಾರಂಭದ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಭಾಗವಹಿಸಿ ಅವರು ಮಾತನಾಡುತ್ತಿದ್ದರು. ಶಿವಯೋಗಿ ಸಿದ್ದರಾಮೇಶ್ವರರು 68,000 ವಚನಗಳನ್ನು ರಚನೆ ಮಾಡಿದ್ದಾರೆ. ಅವುಗಳ ಪೈಕಿ ಈಗ 1679 ವಚನಗಳು ಮಾತ್ರ ಲಭಿಸಿವೆ. ಬಸವಣ್ಣ ಹಾಗೂ ಸಿದ್ದರಾಮೇಶ್ವರ ಶಿವಯೋಗಿಗಳು ಶ್ರೇಷ್ಠ ವಚನಕಾರರಾಗಿದ್ದಾರೆ. ಬಸವಣ್ಣನವರು ಸಾಮಾಜಿಕವಾಗಿ ಹೆಚ್ಚು ಒತ್ತು ಕೊಡುತ್ತಿದ್ದರೆ, ಸಿದ್ದರಾಮೇಶ್ವರರು ಸಮಾಜ ಸೇವೆಯಲ್ಲಿ ತೃಪ್ತಿ ಪಡೆಯುತ್ತಿದ್ದರು ಎಂದರು. ಇನ್ನು ಭೋವಿ ಸಮುದಾಯದ ಮುಖಂಡರಾದ ಎಂ ಗುರಪ್ಪರವರು ಮಾತನಾಡಿ, ಆಧ್ಯಾತ್ಮ ಪರಂಪರೆ ಹೊಂದಿರುವ ಹಾಗೂ ದೇಶದಲ್ಲಿ ಜ್ಞಾನಿಗಳಾಗಿರುವ ನಮ್ಮ ಸಂತರನ್ನು ಮುಂದಿನ ಜನಾಂಗಕ್ಕೆ ಪರಿಚಯಿಸಲು ಮತ್ತು ಅವರ ಚಿಂತನೆಗಳನ್ನು ಅನುಷ್ಠಾನಕ್ಕೆ ತರಬೇಕಾದ ಅವಶ್ಯಕತೆ ಇದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಭೋವಿ ಸಮುದಾಯದ PUC ಮತ್ತು SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರುವ ವಿದ್ಯಾರ್ಥಿಗಳಿಗೆ ಹಾಗೂ ಸಮುದಾಯದ ಮುಖಂಡರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ KR Sudarshan Yadav, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ, ತಾಲೂಕು ಆರೋಗ್ಯ ಇಲಾಖೆಯ ಹಿರಿಯ ಆರೋಗ್ಯ ನಿರೀಕ್ಷಕರಾದ ಶ್ರೀನಿವಾಸ ರೆಡ್ಡಿ, ಕೃಷಿಕ ಸಮಾಜ ಅಧ್ಯಕ್ಷರಾದ ಎಂ ಗೋವಿಂದಪ್ಪ, TAPCMS ಅಧ್ಯಕ್ಷರಾದ ನಾಗೇಶ್, ಉಪಾಧ್ಯಕ್ಷ ನಂಜನಗೌಡ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಶ್ರೀನಿವಾಸ್, ಜಿಲ್ಲಾಧ್ಯಕ್ಷ ಗುರಪ್ಪ, ತಾಲೂಕು ಅಧ್ಯಕ್ಷ ವೇಣುಗೋಪಾಲ್, ರಾಮಪುರ ಶ್ರೀನಿವಾಸ್, ನವೀನ್ ಕೃಷ್ಣ, ಅಶ್ವತ್ಥಮ್ಮ, ನಾರಾಯಣಪ್ಪ, ಸರಸ್ವತಿ, ಶಿವ, ಪ್ರಕಾಶ್ ಸೇರಿದಂತೆ ಭೋವಿ ಸಮುದಾಯದ ಹಲವಾರು ಮುಖಂಡರು ಮತ್ತಿತರರು ಹಾಜರಿದ್ದರು. ಇನ್ನು ಕಾರ್ಯಕ್ರಮಕ್ಕೆ ಮುನ್ನ ಸಿದ್ದರಾಮೇಶ್ವರ ಭಾವಚಿತ್ರದ ಹಲವಾರು ಸ್ತಬ್ಧ ಚಿತ್ರಗಳನ್ನು ತಮಟೆ ಮತ್ತು ಡೋಲಿನೊಂದಿಗೆ ಜಾನಪದ ಕಲಾ ತಂಡದೊಂದಿಗೆ ನಗರದಲ್ಲಿ ಮೆರವಣಿಗೆ ಸಹ ಮಾಡಲಾಯಿತು.
ಸನ್ಮಾನ ಸ್ವೀಕರಿಸಿದ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಪ್ರಭುವಿನ ಜೊತೆಯಲ್ಲಿರ್ತಕ್ಕಂಥ ಸಿದ್ದರಾಮೇಶ್ವರರು ಬೆಳಕಿಗೆ ತರಬೇಕಾಗಿರ್ತಕ್ಕಂಥ ಕೆಲಸ ಬರೀ ಬೋವಿ ಜನಾಂಗಕ್ಕೆ ಮಾತ್ರ ಅಲ್ಲ, ಇಡೀ ಮನುಕುಲಕ್ಕೆ ಬೇಕಾಗಿದೆ ಅಂತ ನನ್ನ ಒಂದು ಅನಿಸಿಕೆ ಅಂತ ಹೇಳ್ತಾ, ಅವರು ಕೊಟ್ಟಿರ್ತಕ್ಕಂಥ ಸಂದೇಶಗಳು, ಕಾಯಕ ಯೋಗಿ ಕರ್ಮಯೋಗಿ ಅಂತ ಆದ್ರು. ಯಾಕೆಂದ್ರೆ ಕೆಲಸ ಮಾಡಿದ್ರು ಸಮಾಜವನ್ನ ಒಳ್ಳೇದ್ ಮಾಡ್ಬೇಕಂತ. ಶಿವಯೋಗಿ ಆದ್ರು, ಶಿವನನ್ನ ಒಲಿಸಿಕೊಂಡ್ರು. ಇವೆಲ್ಲ ಕೂಡ ಒಬ್ಬ ಮನುಷ್ಯನಾಗಿ ಹುಟ್ಟಿ ಸಾಮಾನ್ಯ ವ್ಯಕ್ತಿಯಾಗಿ ಮಾಡಿರ್ತಕ್ಕಂಥದ್ದು ಸಾಧ್ಯತೆ ಇದ್ರೆ ನಿಮಗೂ ನನಗೂ ಕೂಡ ಯಾಕೆ ಸಾಧ್ಯತೆ ಇಲ್ಲ ಅಂತ ಒಂದ್ಸಲ ಪ್ರಶ್ನೆ ಮಾಡ್ಕೋಬೇಕಾಗತ್ತೆ. ನಮ್ಮ ಕೆಲಸದಿಂದ ದೇವರನ್ನ ಒಲಿಸ್ಕೊಳ್ಳೋದು ಸಾಧ್ಯ ಅಂತ ಸಿದ್ದರಾಮೇಶ್ವರರು ತಿಳಿಸಿದ್ದಾರೆ ಅಂತ ಹೇಳೋದಕ್ಕೆ ತುಂಬಾ ಸಂತೋಷ ಪಡ್ತಾ, ಈ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಶ್ರೀ ಸಿದ್ದರಾಮೇಶ್ವರರ ಒಂದೆರಡು ವಚನಗಳನ್ನ ಹೇಳೋದಕ್ಕೆ, ಒಂದೆರಡು ಮಾತು ಹೇಳೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ, ನಮ್ಮ ಈ ತಾಲೂಕು ಹಬ್ಬಗಳ ಆಚರಣಾ ಸಮಿತಿಯ ಎಲ್ಲ ಸದಸ್ಯರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನಾವು ನಮಸ್ಕಾರವನ್ನು ತಿಳಿಸ್ತಾ, ಸಿದ್ದರಾಮೇಶ್ವರ ಸ್ವಾಮಿಗೆ ಎಲ್ಲರೂ ಕೂಡ ಒಂದ್ಸಲ ಜೈಕಾರ ಅಂತ ನನ್ನ ಮಾತನ್ನು ಮುಗಿಸೋಣ. ಶ್ರೀ ಸಿದ್ದರಾಮೇಶ್ವರ ಸ್ವಾಮಿಗೆ, ಸಿದ್ದರಾಮೇಶ್ವರ ಸ್ವಾಮಿಗೆ, ಸಿದ್ದರಾಮೇಶ್ವರ ಸ್ವಾಮಿಗೆ.
ನಾವೆಲ್ಲ ಗುಂಪಾದ್ರೆ ಸುಮ್ಮನೆ ನಾವು ಸುಮಾರು ಇವಾಗ 500-600 ಜನ ಗುಂಪು ಮಾಡ್ಕೊಂಡ್ರೆ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಸಂಘಟನೆಯನ್ನು ದಯವಿಟ್ಟು ಸಂಘಟನೆಯನ್ನು ಬಲಪಡಿಸಿ. ನಾವು ತುಂಬಾ ನೊಂದವರು, ನಾವು ಇನ್ನೊಬ್ಬರ ಸಮಾಜಕ್ಕಿಂತ ನಾವು ಹಿಂದೆ ಇರ್ತಕ್ಕಂಥ ಸಮಾಜದವರು. ನಾಳೆ ಬೆಳಗ್ಗೆ ನಮ್ಮ ಮಕ್ಕಳಿಗೆ ಅವರಿಗೆ ನಾವೆಲ್ಲ ಸೇರಿ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಕೊಡಿಸೋಣ. ಆ ವಿದ್ಯಾಭ್ಯಾಸದಿಂದ ನಾವು ಮುಂದಿನ ಅವರು ನಾವು ಎಲ್ಲ ಒಂದು ಹೋರಾಟವನ್ನು ಮಾಡಬೇಕು. ನಮ್ಮ ಬೇಡಿಕೆಗಳು ಇನ್ನೂ ಇನ್ನೂ ಇದೆ. ನಾವು ತಾಲೂಕು ಪಂಚಾಯತ್ ಸದಸ್ಯರಾಗಬೇಕು, ನಾವು ಜಿಲ್ಲಾ ಪಂಚಾಯತಿ ಸದಸ್ಯರಾಗಬೇಕು. ನಮಗೆ ಸಮುದಾಯ ಭವನ ಅವಶ್ಯಕತೆ ಇದೆ. ಈ ಸಮುದಾಯ ಭವನಕ್ಕೆ ನಮ್ಮ ಮುಖಂಡರೆಲ್ಲ ಸೇರಿ ನಾವು ಆ ಸಮುದಾಯ ಮುಂದಿನ ವರ್ಷಗಳಿಗೆ ಆ ಸಮುದಾಯ ಭವನಕ್ಕೆ ಜಾಗವನ್ನು ಮಂಜೂರು
ಊಟ ಊಟ ತಿನ್ನೋಕ್ಕೆ ಕಷ್ಟಕಾಲ ಬರುತ್ತೆ ಅನ್ನೋ ಒಂದು ಮುನ್ಸೂಚನೆ ನಮ್ಮ ಸಿದ್ದರಾಮೇಶ್ವರ ಅವರಿಗೆ ಅರಿವಿದ್ದಾಗ ಅವರು ಕೆರೆ ಕಟ್ಟೆಗಳನ್ನು ಕಟ್ಟಿ ಎಲ್ಲ.